ಕೆಲವರು ಸಭೆ ಮಾಡ್ತಿದ್ದಾರೆ ಅದೇ ರೀತಿ ಮಾಡಲಿ ನಾನು ಚೆನ್ನೈ ಈ ಸಂಸ್ಥೆ ಬಂದಿದ್ದ ಇಲ್ಲ ನಾನು ಎಂದೂ ಕೂಡ ಹೇಳಿಲ್ಲ ನಾನು ಕೂಡ ಬೆಂಗಳೂರಿಗೆ ಹೋಗಿದ್ದೆ ನಮ್ಮ ಸ್ನೇಹಿತರ ಜೊತೆಗೆ ಸಭೆ ಮಾಡ್ಬಂದ್ವಿ ಏನು ಬೇಕಾದ್ರೆ ಮಾಡ್ಬೋದು ಇದು ಆಕಾಶ ಅದಕ್ಕೆ ಯಾವ್ದು ನಾನು ಕಮಿಟ್ ಮಾಡಕ್ಕೆ ತಯಾರಿಲ್ಲ ಮಾಡಿದ್ ಮತ್ತೆ ವಾಪಸ್ ನೀವು ಹೋಗಿ ಅವ್ರನ್ನ ಕೇಳಿ ಮತ್ತಿನ ಏಳು ಶಿಡಕು ನ ನೀವು ಮಾಡಿದ್ರಲ್ಲ ಅದೇ ರೀತಿ ಮಾಡ್ಕೊಂಡಿರೋಪ್ಪ ಲಿಂಗಾಯತ ನೀವು ಲಿಂಗಾಯತ ಲಿಂಗಾಯತ ಮುಖಂಡ ಅಲ್ಲ ಎಲ್ಲ ಜನಾಂಗದ ಮುಖಂಡ ಬಿಜೆಪಿ ನಾಯಕರಲ್ಲ ಸರ್ ಹಿರಿಯ ನಾಯಕರು ಲಿಂಗಾಯತ ಮುಖಂಡ ಅಲ್ಲ ಎಲ್ಲ ಸರ್ವ ಜನಾಂಗದ ನಾಯಕರು ಬೆಂಗಳೂರಲ್ಲಿ ದೊಡ್ಡ ಸಭೆ ಇದ್ ಮಾಡ್ತಾರೆ ಹೋಗ್ತೀನಿ ಹೋಗ್ತಾರೆ ಸರ್ ಕರದ್ರು ಹೋಗ್ತೀನಿ ಬೆಂಗಳೂರಲ್ಲಿ ದೊಡ್ಡ ಸಮಾವೇಶ ಮಾಡ್ತಾರೆ ಸರ್ ಹೋಗ್ತಪ್ಪ ನಿಮ್ಮ ಬರ್ತಾನೆ ದಮ್ಮು ಬೇಕಲ್ಲ ಸರ್ ಸರ್ ಬಿಟ್ಟ ಸಭೆ ಇನ್ನು ಇನ್ನು ಹದಿನೈದು ದಿನದಲ್ಲಿ ರಾಜ್ಯಾಧ್ಯಕ್ಷ ಬದಲಾವಣೆ ಆಗ್ತಾರೆ ಅಂತ ಹೇಳಿ ಆಗ್ಬೋದು ರಾಷ್ಟ್ರ ಅಧ್ಯಕ್ಷರು ಅಥವಾ ರಾಜ್ಯದ ರಾಷ್ಟ್ರದ ನಾಯಕರು ಘೋಷಣೆ ಮಾಡ್ತಾರೆ ರಾಷ್ಟ್ರಾಧ್ಯಕ್ಷರು ರಾಜ್ಯಾಧ್ಯಕ್ಷ ಎರಡು ಚೇಂಜ್ ಇಡ್ತಾರೆ ಸರ್ ಅವ್ರು ಘೋಷಣೆ ಮಾಡ್ತಾರೆ ಬಹುಶಃ ಇರುವ ಪ್ರಕಾರ ಎರಡು ಆಗ್ಬೇಕು ಅಂತಿದೆ ಏನ್ ಮಾಡ್ತಾರೋ ಗೊತ್ತಿಲ್ಲ ಅವ್ರನ್ನೇ ಮುಂದುವರೆಸ್ತಾರೋ ಇವ್ರನ್ನೇ ಮುಂದುವರೆಸ್ತಾರೋ ಇನ್ಯಾವ ರೀತಿ ಮಾಡ್ತಾರೋ ಇವತ್ತು ಹೈಕಮಾಂಡ್ ಏನ್ ತೀರ್ಮಾನ ಆ ತೀರ್ಮಾನಕ್ಕೆ ಅವ್ರು ಬಂದ ನಿಮ್ಮ ಕಡೆಯಿಂದ ಯಾರು ಕ್ಯಾಂಡಿಡೇಟ್ ಫಿಕ್ಸ್ ಆಗ್ತದೆ ಫಿಕ್ಸ್ ನಾನೇನ್ ಮಾಡಿಲ್ಲಪ್ಪ ನಿಮ್ಮ ಕೇಂದ್ರ ಉತ್ತರ ಸರ್ ಚುನಾವಣೆ ನಡೆಯುತ್ತುನಾವಣೆ ದೂರ ದೂರ ಎಲ್ಲೂ ನಡೆದಿಲ್ಲ ದೇಶದಲ್ಲಿ ಎಲ್ಲೂ ನಡೆಯಲ್ಲ ಕುಮಾರ ಬಂಗಾರಪ್ಪ ಕ್ಯಾಂಡಿಡೇಟ್ ಅಂತ ಚರ್ಚೆ ಅವ್ರು ಕೇಳ್ಬಿಟ್ಟು ನೀವು ಊಟ ನೀನ್ ಇಲ್ಲ ನಾನು ಕಾರ್ಯಕರ್ತ ಐ ನಾಟ್ ಎ ಲೀಡರ್